ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ವಿರೋಧ ಚಿತ್ರದುರ್ಗದಲ್ಲಿ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ರೈತ ಸಂಘಗಳ ಸಮನ್ವಯ ಮತ್ತು ಅನುಷ್ಠಾನ ಸಮಿತಿ ವತಿಯಿಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಹಾಗೂ ಸ್ಮಾರ್ಟ್ ಮೀಟರ್ ಅಳವಡಿಕೆ ವಿರೋಧಿಸಿ ಎಪಿಎಂಸಿಯಿಂದ ಒನಕೆ ಓಬವ್ವ ವೃತ್ತದವರೆಗೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಅಪರ ಜಿಲ್ಲಾಧಿಕಾರಿ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಾಧ್ಯಕ್ಷ ಈಚಘಟ್ಟದ ಸಿದ್ದವೀರಪ್ಪ ಮಾತನಾಡಿ, ನೆರೆಯ ರಾಜ್ಯಗಳಾದ ಕೇರಳ ಮತ್ತು ಆಂಧ್ರಗಳಲ್ಲಿ ಕೇವಲ ಒಂಬೈನೂರು ರೂಪಾಯಿಗಳಿಗೆ ಸ್ಮಾರ್ಟ್ ಸಿಗುತ್ತಿದೆ. ಆದ್ರೆ ಅದೇ ನಮ್ಮ ರಾಜ್ಯಗಳಲ್ಲಿ ಆದ್ರೆ ಅದೇ ನಮ್ಮ ರಾಜ್ಯದಲ್ಲಿ ಹತ್ತು ಸಾವಿರ ರೂಪಾಯಿಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸಲು ಹೊರಟಿರುವುದು ಯಾವ ಪುರುಷಾರ್ಥಕ್ಕಾಗಿ? ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಜನರ ತೆರಿಗೆ ಹಣದಲ್ಲಿ ದುಬಾರಿ ಸ್ಮಾರ್ಟ್ ಮೀಟರ್ ಖರೀದಿಸುವ ಅವಶ್ಯಕತೆ ಏನಿತ್ತು ಎಂದು ಪ್ರಶ್ನಿಸಿದ್ರು.
ಜ್ಯೋತಿಯನ್ನ ಹಚ್ಚಿಟ್ಟು ನಾವೆಲ್ಲರೂ ಕೂಡ ಪ್ರಮಾಣಪೂರ್ವಕವಾಗಿ ಪಾರದರ್ಶಕವಾಗಿ ಭ್ರಷ್ಟಾಚಾರ ಇಲ್ಲದೆ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಜಿಲ್ಲೆಯ ಜನರ ಶ್ರೇಯೋಭಿಲಾಷೆಯಿಂದ ಕೆಲಸ ಮಾಡ್ತೀವಿ ಅಂತ ನಾವೆಲ್ಲರೂ ಕೂಡ ಪ್ರಮಾಣಪೂರ್ವಕವಾಗಿ ತೀರ್ಮಾನವನ್ನು ತಗೊಂಡಿದ್ದೀವಿ. ಆ ಪ್ರಮಾಣಪೂರ್ವಕವಾಗಿ ತಗೊಂಡಂತ ತೀರ್ಮಾನದ ಮೊದಲನೆಯ ಚಳವಳಿ ಇವತ್ತು ನಡೀತಾ ಇದೆ. ಹಾಗಾಗಿ ಇನ್ನು ಮುಂದೆ ನಡೆಯುವಂತ ಬಹುತೇಕ ಚಳವಳಿಗಳು ಸಮನ್ವಯ ಸಮಿತಿಯ ಮಾರ್ಗದರ್ಶನದ ಕೆಳಗೇನೆ ನಡಿಬೇಕು ಅನ್ನೋ ಕಂಡೀಷನ್ ಕೂಡ ನಾವೇ ಹಾಕೊಂಡಿದೀವಿ. ಹಾಗಾಗಿ ಇವತ್ತು ಮೊದಲನೇ ಸಭೆ ನಾವು ಎರಡು ಸಾವಿರದ ಮೂರರ ದಿನವನ್ನ ಇವತ್ತು ಸ್ಮರಣೆ ಮಾಡಿಕೊಂಡು ಅವತ್ತು ಕೂಡ ಮಿನಿಮಮ್ ಚಾರ್ಜ್ ಅನ್ನು ರದ್ದು ಮಾಡಬೇಕು, ಯೂನಿಟ್ ದರವನ್ನ ಕಡಿಮೆ ಮಾಡಬೇಕು, ಬಡ್ಡಿ ಹಾಕೋದನ್ನ ನಿಲ್ಲಿಸ್ಬೇಕು, ಮತ್ತೆ ಪ್ರತಿ ಗ್ರಾಹಕನ ಜೊತೆಗೆ ವಿದ್ಯುತ್ ಸರಬರಾಜಿನ ಬಗ್ಗೆ ಪರಸ್ಪರ ಒಪ್ಪಿಗೆ ಇರುವಂತಹ ಒಪ್ಪಂದವನ್ನ ಮಾಡ್ಕೋಬೇಕು ಇಲಾಖೆ ಅಂತೇಳಿ ಚಳವಳಿ ಎರಡ್ ಸಾವಿರದ ಮೂರರಲ್ಲೂ ಕೂಡ ನಡೆದಿತ್ತು, ಕರ್ನಾಟಕದಾದ್ಯಂತ ನಡೀತು. ಅದು ಮತ್ತೆ ಇವತ್ತು ಶುರುವಾಗಿದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಎಲ್ಲ ಪಕ್ಷಗಳ ರಾಜಕೀಯ ರಾಜಕೀಯನೂ ಕೂಡ ಕರ್ನಾಟಕದಲ್ಲಿ ನಡೆದಿದೆ. ಆದ್ರೆ ಯಾವುದೇ ಪಕ್ಷಗಳು ಕೂಡ ಜನಪರ ಮುಖಿಯಿಂದ ಕೆಲಸವನ್ನ ಮಾಡಿಲ್ಲ. ವಿದ್ಯುತ್ತಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ಸ್ವಾಭಾವಿಕವಾಗಿ ನೀರನ್ನ ಬಳಸಿಕೊಂಡು ನೀರಾವರಿಯನ್ನ ಮಾಡ್ಕೊಂಡು ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿಯನ್ನ ಸಾಧನೆ ಮಾಡಿದ್ದಾರೆ, ಜೀವನವನ್ನ ಅನುಭವಿಸ್ತಾ ಇದ್ದಾರೆ, ಆರ್ಥಿಕತೆಯಲ್ಲಿ ಸುಧಾರಣೆ ಆಗಿದ್ದಾರೆ. ಆದ್ರೆ ಚಿತ್ರದುರ್ಗ ಜಿಲ್ಲೆ ಮಾತ್ರ ಎರಡ್ ಸಾವಿರದ ಮೂರರಿಂದ ಇಲ್ಲಿಯವರೆಗೂ ಕೂಡ ಅದೇ ಸ್ಥಿತಿಯಲ್ಲಿದೆ. ಯಾಕೆ ಅಂದ್ರೆ ಈ ಜಿಲ್ಲೆಯಲ್ಲಿ ನೀರು ಹರಿದಿಲ್ಲ. ಪಕ್ಕದ ತುಮಕೂರು ತಗೊಳ್ಳಿ, ಈ ಕಡೆ ಬಳ್ಳಾರಿ ತಗೊಳ್ಳಿ, ಈ ಕಡೆ ದಾವಣಗೆರೆ ತಗೊಳ್ಳಿ, ಈ ಕಡೆ ಚಿಕ್ಕಮಗಳೂರು ಹಾಸನ ತಗೊಳ್ಳಿ, ಮತ್ತೆ ಈ ಕಡೆ ಬಂದ್ರೆ ನಾವು ತುಮಕೂರಿಗೆ ಬರ್ತೀವಿ ವಾಪಸ್. ಇವೆಲ್ಲಾ ಜಿಲ್ಲೆಗಳು ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಹೋಗಿದೆ ಹೊಂದಿದ ಶಿವಮೊಗ್ಗ ಜಿಲ್ಲೆನೂ ಸೇರ್ಕೊಂಡು. ಆದ್ರೆ ಕರ್ನಾಟಕದಲ್ಲಿ ಅತ್ಯಂತ ಸದಾ ಬರಗಾಲ ಮತ್ತು ಸದಾ ಆರ್ಥಿಕವಾಗಿ ಹಿಂದುಳಿದಿರುವಂತ ಜಿಲ್ಲೆ ಅಂದ್ರೆ ಚಿತ್ರದುರ್ಗ ಮಾತ್ರ.
ಎಪ್ಪತ್ತೆಂಟು ವರ್ಷ ದಾಟಿದೀವಿ ಸ್ವಾತಂತ್ರ್ಯ ಬಂದು, ಇಲ್ಲಿಯವರೆಗೂ ಕೂಡ ಈ ಜಿಲ್ಲೆಗೆ ನೀರು ಕೊಡ್ಲಿಲ್ಲ. ನಾವೆಲ್ಲರೂ ಕೂಡ ನಾವು ಕಷ್ಟವನ್ನೇ ಬೇಕಂತಲೇ ಮೈ ಮೇಲೆ ಹೇಳ್ಕೊಳ್ತಾ ಇದೀವಿ. ಯಾಕೆಂದ್ರೆ ಬೋರ್ ಹಾಕ್ಸ್ಬೇಕು, ನೀರ್ ತಗೋಬೇಕು, ನೀರ್ ಕೂಡ ಹೊಣೆಗಾರಿಕೆ ಸರ್ಕಾರದ್ದು ಅಂತ ಹೇಳೋ ಬದಲಾಗಿ ನಾವೇ ಮೈ ಮೇಲೆ ಎಳ್ಕೊಂಡ್ ಮಾಡಿದೀವಿ. ಹಾಗಾಗಿ ಮತ್ತಷ್ಟು ಮತ್ತಷ್ಟು ಸಾಲ, ಆರ್ಥಿಕ ದಿವಾಳಿತನವನ್ನ ನಾವು ಈ ಜಿಲ್ಲೆಯಲ್ಲಿ ಅನುಭವಿಸಿದೀವಿ. ಹಾಗಾಗಿ ನಾವು ಸರ್ಕಾರದ ಮೇಲೆ ಇವತ್ತು ಒತ್ತಡ ತರಬೇಕಾಗಿದೆ. ಈಗ ಯಾವ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ, ಮೊನ್ನೆ ಮೊನ್ನೆ ಕರ್ನಾಟಕದ ಉಚ್ಚ ನ್ಯಾಯಾಲಯ ಛೀಮಾರಿ ಹಾಕಿ ಪಕ್ಕದ ತೆಲಂಗಾಣದಲ್ಲಿ ಮತ್ತೆ ಕೇರಳದಲ್ಲಿ ಒಂಬೈನೂರು ರೂಪಾಯಿಗೆ ಸಿಗುವಂತ ಸ್ಮಾರ್ಟ್ ಮೀಟರ್ ಅನ್ನ ಕರ್ನಾಟಕದಲ್ಲಿ ಯಾಕೆ ಹತ್ತು ಸಾವಿರ ರೂಪಾಯಿ ಖರೀದಿ ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗಿಲ್ಲ. ಆದ್ರೆ ನಿಲ್ಸಿಲ್ಲ. ಹತ್ತು ಸಾವಿರ ರೂಪಾಯಿಗೆ ಅಥವಾ ಈಗ ಬಹುತೇಕ ವರದಿಗಳ ಪ್ರಕಾರ ಎಂಟು ಸಾವಿರದ ಐದ್ನೂರ ಎಂಟುನೂರ ಹದಿನೈದು ರೂಪಾಯಿಗೆ ಮೀಟರ್ ಏನ್ ಖರೀದಿ ಆಗ್ಬೇಕು ಅಂತ ಇದೆ. ಆ ಎಂಟು ಸಾವಿರದ ಐದ್ನೂರು ರೂಪಾಯಿ, ಐದ್ನೂರ ಹದಿನೈದು ರೂಪಾಯಿ ಕೂಡ ಖರೀದಿ ಆದ್ರೂ ಅದು ಜನರ ತೆರಿಗೆಯ ಹಣ. ಯಾಕೆ ಇಷ್ಟು ದುಬಾರಿಯ ಮೀಟರ್ ಅನ್ನ ಖರೀದಿ ಮಾಡ್ತಾ ಇದ್ದೀರಿ? ಬಹುತೇಕ ಎಲ್ಲಾ ಮೀಟರ್ಗಳು ಸುಸ್ಥಿತಿಯಲ್ಲಿದ್ದಾವೆ, ಅದರಲ್ಲಿ ಯಾವುದೇ ನ್ಯೂನ್ಯತೆ ಕಂಡು ಬಂದಿಲ್ಲ. ಯಾವುದೋ ಉತ್ಪಾದಕನ ಆಮಿಷಕ್ಕೆ ಒಳಗಾಗಿ ಆ ಮೀಟರ್ಗಳನ್ನ ಹಾಕ್ಬೇಕು ಅಂತೇಳಿ ಜನರ ತೆರಿಗೆಯ ಹಣವನ್ನ ಮೋಸದಿಂದ ದೋಚ್ತಾ ಇದ್ದೀರಿ. ಉಚಿತವಾಗಿ ನಾವು ಮೀಟರ್ನ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಿ. ಹಳ್ಳಿಗಳಲ್ಲಿ ಅಲ್ಲಲ್ಲೇ ನಾವು ಕಂಡಿದೀವಿ, ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಮೀಟರ್ಗೆ ನೂರು ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ, ಹೌದಲ್ವಾ? ಹೌದ್ ತಾನೆ? ಮೀಟರ್ಗೆ ನೂರು ರೂಪಾಯಿ ಕೆಲವು ಕಡೆ ಕಲೆಕ್ಟ್ ಮಾಡಿದ್ದಾರೆ. ಎಷ್ಟು ದಗಲ್ಬಾಜಿತನ ಮೇಗ್ಲಿಂದ ಕೆಳಗಿಳಿತನಕ ನಡೀತಾ ಇದೆ ಅನ್ನೋದಕ್ಕೆ ಇದು ನಿದರ್ಶನ. ಹಾಗಾಗಿ ಈಗ ಮೀಟರ್ ನೀವೇನ್ ಅಳವಡಿಸ್ತಾ ಇದ್ದೀರಿ, ಇದು ಸ್ಮಾರ್ಟ್ ಮೀಟರ್ ಅಂತ ಮಾಡ್ತಾ ಇದ್ದೀರಿ. ಈ ಸ್ಮಾರ್ಟ್ ಮೀಟರ್ ಅಲ್ಲಿ ನಾಳೆ ಸಿಮ್ ಹಾಕ್ಲಿಕ್ಕೆ ಬರುತ್ತೆ. ಆ ಸಿಮ್ ಅನ್ನ ಹಾಕಿ ಸಿಮ್ ಅಲ್ಲಿ ಕರೆನ್ಸಿ.